ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ದ ಜೈ ಜವಾನ್ ಜೈ ಕಿಸಾನದ ಮತ್ತೊಂದು live video Konnur showroom tractor video ಕೂಡ ಮಾಡಿದ್ದೀವಿ. ವಿಡಿಯೋ ನೋಡೋಕ್ಕಿಂತ ಮೊದಲು ನಾ ಕೇಳಿಕೊಳ್ಳೋದು ಒಂದೇ, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಮಾಡಲಿ ಅಡ್ವಾನ್ಸ್ ಪೇಮೆಂಟ್ ಮಾಡಲಿ ಮಾಡೋಕೆ ಹೋಗ್ಬೇಡಿ. ಗಾಡಿ ಚೆಕ್ ಮಾಡೋ ಮುಂದೆ ಸರಿಯಾಗಿ ಯಾರಾದರೂ ಮಿಸ್ತ್ರಿ ಮೆಕ್ಯಾನಿಕ್ ಚೆಕ್ ಮಾಡಿಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಚೆಕ್ ಮಾಡಿಬಿಟ್ಟು ಗಾಡಿಗಳನ್ನು ತಗೊಳ್ಳಿ. ಯಾಕಂದ್ರೆ ಸೆಕೆಂಡ್ ಗಾಡಿ ಅಂದಮೇಲೆ ಯಾವುದಾದ್ರೂ ಪ್ರಾಬ್ಲಮ್ ಇದ್ದೇ ಇರ್ತಾವೆ ಅಥವಾ ಇಲ್ಲದೇ ಇರ್ಬೋದು, ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ ವಿಡಿಯೋ.
ನಾನು ನಿಮ್ಮ ಪ್ರೀತಿ ಚಾನಲ್ದ ಜೈ ಜವಾನ್ ಜೈ ಕಿಸಾನಿಂದ ಇವತ್ತ ಮತ್ತೊಮ್ಮೆ ಸೆಕೆಂಡ್ ಹ್ಯಾಂಡ್ ಗಾಡಿ ಶೋರೂಮ್ ಗಾಡಿ ಮಾರಾಟಕ್ಕೆ ತಂದಿದ್ದೀವಿ. ಈಗ ಶೋರೂಮ್ ಲೊಕೇಶನ್ ನೋಡೋದಾದ್ರೆ ಎಲ್ಲಿ ಬರುತ್ತೆ ಸರ್ ಇದು?
ಇದು Hubli road sir, Solapur road,
Hubli Bijapur road ರೀ, Hubli accurate location Konnur, district ಯಾವ ಬರುತ್ತೆ ರೀ?
Bijapur, Hubli sir, Hubli Bijapur, Konnur, district Gadag sir, Nargund taluk, Nargund taluk, Nargund.
Gadag district, taluk Navalgund taluk ರೀ, Nargund taluk.
ಹಾಂ ಸರ್.
ಓಕೆ, ಸೀದಾ ನಾವು ಗಾಡಿ ಬಗ್ಗೆ ಮಾಹಿತಿ ಕೇಳ್ಬಿಡೋಣ. ಇದು ಐಸರ್ ಗಾಡಿ, ಇದ್ರ ಮಾಡಲ್ ಯಾವ್ದ್ರಿ?
ಸರ್ 18, 2018 ಸರ್.
2018 ರೀ. ಹಾಂ ರೀ, 4.20 ರೀ.
ಪ್ರೈಸ್ ಬಂದು 4.22 ಸರ್, 4.20 ಸರ್.
ರನ್ನಿಂಗ್ ಎಷ್ಟೈತೆ ಗಾಡಿ?
ಈಗ ಬಾವು ಮಾಡಿ ಒಂದು 4,500 ಇಲ್ಲ 4,000 ಆಗಿರ್ಬೋದು ಅಷ್ಟೇ ಅಷ್ಟೇ ಬಂತು.
4,500.
ಹಾಂ, Owner first owner sir, first owner ಗಾಡಿ
2018 ಮಾಡಲ್. ಓನರ್ ರೀ? ಗಾಡಿ ಫಸ್ಟ್ ಓನರ್ ಗಾಡಿ ರೀ. ಟೈರ್ ಎಷ್ಟು ಪರ್ಸೆಂಟೇಜ್ ಅದಾವ ರೀ?
ಸರ್. ಈಗ ಬಾ ಒಂದು 8% ಇರ್ಬೋದು ಸರ್. 8% ಐತಿ, ಫುಲ್ 12% ಐತಿ.
ಇದು ರಿಮೋಟ್ ಟೈರ್ ಅನ್ರಿ ಏನು ರಿಮೋಟ್ ಅಲ್ರಿ?
ಹಾಂ, ರಿಮೋಟ್ ಸರ್, ರಿಮೋಟ್.
ಗಾಡಿ ಕಂಡೀಷನ್ ಎಲ್ಲ ಕರೆಕ್ಟ್ ಐತೆ, document ಎಲ್ಲ ಕ್ಲಿಯರ್.
Condition sir, ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಅದ ಸರ್.
ಇನ್ನೊಂದು ನಮ್ಮ ವ್ಯೂವರ್ಸ್ ಇನ್ನೊಂದು ಇಂಪಾರ್ಟೆಂಟ್ ಏನ್ ಹೇಳ್ಬೇಕಂದ್ರೆ, ಲೋನ್ ಅಂದ್ರೆ ಯಾವ ಮಾಡಲ್ ಇಂದ ನಿಮ್ ಕಡೆ ಲೋನ್ ಆಗ ಅಂತ?
ಹಾಂ ಸರ್. ಸರ್ ನನ್ನ ನಿಂತ್ರ 14ರಿಂದ ಚಾಲೂ ಆಗ್ತದೆ ಸರ್ ಲೋನ್.
2014ರ ಮಾಡಲ್ ಅಂತ ಅಂದ್ರೆ ಈಗ ಡೌನ್ ಪೇಮೆಂಟ್ ಎಷ್ಟು ಕಟ್ಬೋದ್ರಿ?
2014ರಿಂದ ಮಾಡಲ್ ಮ್ಯಾಗ ಚಾಲೂ ಆಗ್ತಾವ ಲೋನ್. ಡೌನ್ ಪೇಮೆಂಟ್ ನಮಗೆ 1 ಲಕ್ಷ ರೂಪಾಯಿ ಕಟ್ಟಿದ್ರೆ ಸಾಕು ಸರ್.
1 ಲಕ್ಷ ರೂಪಾಯಿ ಕಟ್ರೆ ಡೌನ್ ಪೇಮೆಂಟ್ ಕಟ್ರೆ ಲೋನ್ ಮಾಡ್ಕೊಡ್ತಾರೆ.
1 ಲಕ್ಷ ರೂಪಾಯಿ ಕಟ್ಟಿದ್ರೆ ಹಾಂ ಲೋನ್ ಮಾಡ್ಕೊಡ್ತೀವಿ ಓಕೆ.
ಡಾಕ್ಯುಮೆಂಟ್ ಎಲ್ಲ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್
ಹಾಂ, ಎಲ್ಲ ಕೊಡ್ಬೇಕು ಸರ್, ಲೋನ್ ಮಾಡ್ಕೊಡ್ತೀವಿ.
ಲೋನ್ ಮಾಡ್ಕೊಡ್ತಾರೆ. ಇದು ಎಷ್ಟು ಬರುತ್ತೆ ಸರ್ ಗಾಡಿ?
ಇದು 30, ಇದು 48 ಸರ್. ಹಾಂ ಸರ್.
48. ಬರ್ರಿ, ನೆಕ್ಸ್ಟ್ ಗಾಡಿ ನೋಡಿ. ನ್ಯೂ ಹಾಲೆಂಡ್ 3230. ಯಾವ ಮಾಡಲ್ ಗಾಡಿ ಸರ್ ಇದು?
ಸರ್ 13, 2000.
2013. 2013. ಓನರ್ ರೀ?
ಪೂರ first one sir, first
First owner ಗಾಡಿ. ಮೀಟರ್ ಅಂಕರ ಆಫ್ ಆಗಿರ್ಬೇಕು ಗಾಡಿ.
ಹಾಂ ಬಿಟ್ರೆ ಸರ್.
ಮೀಟರ್ ಆಫ್ ಆಗಿರ್ಬೇಕು.
ಹಂಗೆಲ್ಲ ಬಂದ್ರೆ ಮಾಡಿಸ್ಕೊಡ್ತೀವಿ ಸರ್, ಹಂಗೆಲ್ಲ ಬಂದ್ರೆ ಮಾಡಿಸ್ಕೊಡ್ತೀವಿ.
ನೀವು ಈಗ ಒಂದ್ ವೇಳೆ ಗಾಡಿ ತಗೊಂಡಿರ್ತಾರ್ರಿ, ಏನ್ರ ಪ್ರಾಬ್ಲಮ್ ಬಂದ್ರ ಹೆಂಗ್ ಮಾಡೋದ್ರಿ?
ಹಾಂ ಸರ್. ಏನು ಪ್ರಾಬ್ಲಮ್ ಅಂತೂ ಬರಂಗಿಲ್ಲ ಸರ್. ಒಂದ್ಸಲ ಬಿಟ್ಟು ಅವ್ರು 10 ಸಲ ಚೆಕ್ ಮಾಡಲಿ ಬಂದು ಗ್ಯಾರಂಟಿ ಏನಿಲ್ಲ ಸರ್.
ವಾರಂಟಿ ಗ್ಯಾರಂಟಿ ಏನು ಕೊಡೋದಿಲ್ಲ ಹೆಂಗ ಅಂದ್ರೆ ಸರ್ ಗೇರ್ ಬಾಕ್ಸ್ ಅತಿ ಏನ್ರ?
ಯಾಕಂದ್ರೆ ನಾವು ಅಲ್ಲಿ ಗ್ಯಾರಂಟಿ ಕೊಡಂಗಿಲ್ಲ ಸರ್ ನಮಗೆ. ಹಂಗೆಲ್ಲ ಎಲ್ಲ ಚೆಕ್ ಮಾಡಿ ತೊಗೊಂಬಂದಿರ್ತೀವಿ ಸರ್ ನಾವು.
ಹಾ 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 ಹಾ.
ಅಲ್ಲಿ ಕಂಡೀಷನ್ ಇದ್ರೆ ಅಷ್ಟೇ ತೊಗೊಂಬರ್ತೀವಿ, ಇಲ್ಲಿಗೆ ತೊಗೊಂಬರಂಗಿಲ್ಲ.
ಆ ಪ್ರೈಸ್ 4.50 ಇದೆ.
4.20 ಸರ್.
4.20. ಇದ್ರ ಪ್ರೈಸ್ ಏನ್ ಹೇಳ್ತೀರಿ?
4.20 ಪ್ರೈಸ್. ಇದು ಪ್ರೈಸ್ ಸರ್ 3.10 ಸರ್.
3.10. ಇದು ಎಷ್ಟು HP ಬರುತ್ತೆ?
3.10 ಇದು ಸರ್, ಇದು 38 ಬರುತ್ತೆ ಸರ್.
38 HP ರೀ.
ಹಾಂ ಸರ್.
ಮೂರು ಮೂರು 3.10.
3.20 ಸರ್, 3.10 ಸರ್, ಸಾರಿ. ನಿಮ್ಮಿಂತ್ರ ಬಂದ್ರೆ 2.80 ಕೊಟ್ಬಿಡ್ತೀನಿ ಸರ್.
2.80 ರೀ.
ಹಾಂ.
ನೋಡಿ, ಇನ್ನು 2013 ಮಾಡಲ್ಲ ಅಂದ್ರಲ್ರಿ?
ಹಾಂ ಸರ್, 2000.
ಇದ್ರ ಮೇಲೆ ಲೋನ್ ಅಂಕರ್ ಆಗೋದಿಲ್ಲ ರೀ?
ಹಾಂ, ಆಗಲ್ಲ ಸರ್ ಲೋನ್.
ಇದ್ರ ಮೇಲೆ ಲೋನ್ ಆಗೋಲ್ಲ. ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾರ?
ಕ್ಲಿಯರ್ ಇದಾವೆ ಸರ್.
ಈಗ ಪಾಸಿಂಗ್ ಇದೇನು 3.80 ಅಂತ ಹೇಳಿರಲ್ರಿ?
ಹಾಂ ಸರ್.
ಪಾಸಿಂಗ್ ಏನು ಪಾಸಿಂಗ್ ಮಾಡಿಸ್ತಾರ, ನಿಮ್ಮ ಕಡೆ ತಗೊಂತಿರ್ತಾರ?
ಸರ್, ಅವ್ರ ಕಡೆ ಸರ್ ಎಲ್ಲ.
ಅವ್ರ ಕಡೆ ರೀ?
ಅವ್ರ ಕಡೆ ಇನ್ಸೂರೆನ್ಸ್, ಪಾಸಿಂಗ್ ಎಲ್ಲ ಸರ್ ಕಡೆ.
ಎಲ್ಲ ಅವ್ರ ಕಡೆ ರೀ.
ಎಲ್ಲ ಅವ್ರ ಅವ್ರ ಕಡೆ ಸರ್.
ಗಾಡಿ ಅಷ್ಟ ನೀವು ಪ್ರೈಸ್ ಹೇಳ್ತೀರಿ ಈಗ?
ನಾವು ಗಾಡಿ ಪ್ರೈಸ್ ಅಷ್ಟೇ ಸರ್.
ನೇರ ಗಾಡಿ ಪ್ರೈಸ್.
ನಮ್ಮ ಕಡೆ ನಾವು ಮಾಡ್ಕೊಡ್ಬೇಕಾ ಸರ್, ಅದು ಮತ್ತೆ ಬೇರೆ ರೇಟ್.
ಬೇರೆ ಬೇರೆ ರೇಟ್ ಹೇಳ್ತೀರಿ.
ಹಾಂ ಸರ್.
ಅಂದ್ರೆ ಪ್ರತಿಯೊಂದು ಗಾಡಿ ಡಾಕ್ಯುಮೆಂಟ್ ಕ್ಲಿಯರ್ ಅದಾವ ರೀ?
ಕ್ಲಿಯರ್ ಸರ್, ಪ್ರತಿಯೊಂದು ಗಾಡಿ ಕ್ಲಿಯರ್.
ಕ್ಲಿಯರ್ ಅದಾವ. ಪರ್ ನೆಕ್ಸ್ಟ್ ಗಾಡಿ ಇದು ಯಾವ ಮಾಡಲ್ ಗಾಡಿ ಸರ್ ಇದೆ?
15 ಸರ್.
2015ರ ಮಾಡಲ್.
2015 ಮಾಡೋದು.
2015. ಓನರ್ಶಿಪ್ ರೀ?
Owner first.
First owner ಅಲ್ರಿ?
First owner sir.
ಹೌದು ಸರ್. ಒಳ್ಳೆ ಗಾಡಿ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದ ರೀ?
ಎಲ್ಲ ಕ್ಲಿಯರ್ ಸರ್, ಪೂರ ಕ್ಲಿಯರ್, ಎಲ್ಲ ಕ್ಲಿಯರ್, ಟೈರ್ ಪೂರ ಕ್ಲಿಯರ್ ಸರ್.
ಎಲ್ಲ ಆಕ್ಸಿಡೆಂಟ್ ಏನ್ರಿ? ಹಾಂ.
ಈಗ 12ನೇ ಭಾಗ, ಅದು 8ನೇ ಭಾಗ.
ಓನರ್ಶಿಪ್ ಎಷ್ಟನೇ ರೀ ಇದು?
First owner sir, first owner.
First owner. Final ಒಂದು ಪ್ರೈಸ್ ಹೇಳ್ಬಿಡ್ರಲ್ಲ ಇದ್ರ, ನೀವು ಇಷ್ಟ ಬಂದ್ರೆ ಕೊಡ್ತೇವೆ ಅಂತ ಹೇಳ್ರಿ.
ಫೈನಲ್ ಸರ್, 3,30,000 ಬಂದು ಕೊಟ್ಬಿಡ್ತೀನಿ.
3,30,000 ರೂಪಾಯಿ. ಓಕೆ, 3,30,000.
ಹಾಂ ಸರ್.
ನೋಡ್ತಾ ಇದ್ರೆ ಫ್ರೆಂಡ್ಸ್, ಈಗ ಆಲ್ರೆಡಿ ಗಾಡಿ ಕಲರ್ ಬಂದ್ಬಿಟ್ಟು ಗಾಡಿ ಯಾವ ತರ ಇದೆ ಅಂತ ಹೇಳಿ ಅತಿ ಕಡಿಮೆ ಬೆಲೆಯಲ್ಲಿ ಆಸ್ಪಾಸ್ ನಿಮಗ ನಾವು ತುಂಬಾ ಕಡೆ ನೋಡ್ತಾ ಇರ್ತೇವೆ. ಅತಿ ಕಡಿಮೆ ಬೆಲೆಯಲ್ಲಿ ರೈತರಿಗೆ ಸಿಗುವಂತ ಗಾಡಿಗಳು ಇಲ್ಲಿ ಶೋರೂಮ್ ದಲ್ಲಿ ಸಿಗ್ತಾವ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ರೇಟ್ನಾಗ ನಮ್ ರೈತರಿಗೆ ಬಜೆಟ್ 2ರಿಂದ 3, 3 ಒಳಗ ಎಂತ ಬೇಕಂತ ನೀವು ಗಾಡಿ ತಗೊಂಡ್ ಹೋಗ್ಬೋದು.
ನಿಮ್ಮ ತರಪಿಲೆ ಬಂದ್ರ ಸರ್ 2 3.90 ಕೊಟ್ಬಿಡ್ತೀನಿ, 2.90 ಕೊಟ್ಬಿಡ್ತೀನಿ ನೋಡಿ ಸರ್.
2.90ರ ತನಕ ಕೊಡ್ತೇನೆ ಅಂತ ಹೇಳ್ತಾ ಇದಾರೆ.
ಹ್ಞೂ ಸರ್, 40,000 ಇದು ಮಾಡ್ತೀನಿ ಸರ್ ನಿಮ್ಮ ತರಪಿಲೆ ಬಂದ್ರೆ.
ಇನ್ನು 40,000 ಡಿಸ್ಕೌಂಟ್ ಮಾಡ್ಕೊಡ್ತಾ ಇದಾರೆ ಅಂತ ಹೇಳ್ತಾರೆ.
ಹಾಂ, ನಿಮ್ಮ ಸಬ್ಸ್ಕ್ರೈಬರ್ ಬಂದ್ರೆ ಸರ್.
ಇನ್ನು ಕಂಡೀಷನ್ ಗಾಡಿಗಳು ಸಿಗ್ತಾ ಇರ್ತಾವ. ತುಂಬಾ ಒಳ್ಳೆ ಒಳ್ಳೆ ಗಾಡಿಗಳು ಸಿಗ್ತಾ ಇರ್ತಾವ ಇಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಗಾಡಿ. ಎಲ್ಲ ಡಾಕ್ಯುಮೆಂಟ್ ಆಗ್ಲಿ, ಪ್ರತಿಯೊಂದು ಡಾಕ್ಯುಮೆಂಟ್, ಇನ್ಸೂರೆನ್ಸ್ ಆಗ್ಲಿ ಎಲ್ಲವೂ ಕೂಡ ಕ್ಲಿಯರ್ ಮಾಡ್ಕೊಡ್ತಾರೆ. ಆದ್ರೆ ನಿಮ್ ಕಡೆ ಅದ ರೇಟ್ ಮಾತಾಡೋ ಮುಂದೆ ನೀವು ಮಾತಾಡಿ ಸರಿಯಾಗಿ ಗಾಡಿಗಳನ್ನ ಚೆಕ್ ಮಾಡ್ಬಿಟ್ಟು ಯಾವತ್ತೂ ಗಾಡಿಗಳನ್ನ ತಗೋಬೇಕಂತ ಮತ್ತೆ ಮತ್ತೆ ಯಾವಾಗಾದ್ರೂ ಹೇಳ್ತಾ ಇರ್ತೇನೆ ನಾ ವಿಡಿಯೋದಲ್ಲಿ. ನೆಕ್ಸ್ಟ್ ಗಾಡಿ ನೋಡೋದಾದ್ರ ಇದು ಯಾವ ಮಾಡಲ್ ಸರ್ ಇದು ಗಾಡಿ?
ಸರ್, ಇದು 13 ಸರ್.
2013 ಮಾಡಲ್ ಗಾಡಿ ರೀ.
2013.
ಓನರ್ಶಿಪ್ ರೀ?
Owner first owner sir.
First owner ಗಾಡಿ ಅಲ್ರಿ?
ಹಾಂ ಸರ್.
ಓಕೆ ಸರ್, ಇದ್ರ ಪ್ರೈಸ್ ಏನ್ ಹೇಳ್ತೀರಿ?
ಸರ್, ಇದು ಪ್ರೈಸ್ ಬಂದು 3 ಲಕ್ಷ, 2,60,000, ಸಾರಿ.
ಇದು 2,60,000, 2013 ಮಾಡಲ್ ರೀ.
2,60,000, 13 ಮಾಡಲ್.
ಎಷ್ಟು HP ಬರುತ್ತೆ ಇದು ಗಾಡಿ?
ಸರ್, ಇದು 38 ಬರುತ್ತೆ, 380.
38.
ಹಾಂ ಸರ್.
ಹಾಂ, ಓಕೆ ಸರ್. ಗೇರ್ ಬಾಕ್ಸ್ ಎಲ್ಲ ಏನೇ ಪಿಕಪ್ ಐತಲ್ರಿ?
ಎಲ್ಲ ಓಕೆ ಸರ್, ಎಲ್ಲ ಓಕೆ, ಎಲ್ಲ Running sir.
ಎಲ್ಲ ರನ್ನಿಂಗ್ ಐತ್ರಿ ಗಾಡಿ ಎಲ್ಲ? Okay okay sir.
ಏನಿಲ್ಲ ಸರ್.
ಎಲ್ಲ ಗಾಡಿ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಮಾಡಿಕೊಡ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಸರ್.
ಓಕೆ ಸರ್. ಪ್ರತಿಯೊಂದು ಗಾಡಿಗಳೆಲ್ಲ ಡಾಕ್ಯುಮೆಂಟ್ ಕ್ಲಿಯರ್ ಗಾಡಿಗಳು ಸಿಗ್ತಿರ್ತಾವೆ. ಇನ್ಸೂರೆನ್ಸ್ ಕೂಡ ಕ್ಲಿಯರ್ ಮಾಡಿ ಕೊಡ್ತಿರ್ತಾರ ಯಾವಾಗಿದ್ರು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಿಮ್ಗೆ ಕಡಿಮೆ ಬಜೆಟ್ ಅಲ್ಲಿ ಯಾರ ಗಾಡಿಗಳು ನೋಡ್ತಾ ಇರ್ತೀರ ಅವ್ರಿಗೆ ಬಾಳ ಒಳ್ಳೇದ. 2.30 ಹೇಳಿದ್ರಲ್ರಿ ಇದು?
ಹಾಂ ಸರ್, ಇದು ಎರಡು, ಎರಡು ಸರ್ 30.
2.30 ಇದು. ಎರಡು
ಇದು 3.30 ಸರ್. ನಿಮ್ಮ ತರಪಿಲಿ ಬಂದ್ರೆ 2.90 ಕೊಟ್ಬಿಡ್ತೀನಿ ಸರ್.
3.30, 2.90 ಕೊಡ್ತಾ ಇದ್ದಾರೆ. ನಾನು ನೋಡ್ರಿ ರೇಟ್ ನಿಮ್ 3 ಲಕ್ಷ ಒಳಗೆ ಎಂತ ಬೇಕಾದಂತ ಗಾಡಿಗಳನ್ನ ನೀವು ತಗೊಂಡ್ ಹೋಗ್ಬೋದು. ಈಗ ಮಾರ್ಕೆಟ್ ಎತ್ತ ಬರೀ ಎತ್ತುಗಳು ಬೆಲೆ ಕೇಳಕ್ ಹೋದ್ರೆ ಅಂದ್ರ 1,50,000, 2 ಲಕ್ಷ ಈ ತರ ಎತ್ತುಗಳು ಸಿಗ್ತಾ ಇರ್ತಿರಲ್ಲ. ಇವು ನಾಲ್ಕೈದು ಎತ್ತಿನ ಕೆಲಸ ಮಾಡುವಂತ ಗಾಡಿಗಳನ್ನ ಅಂತಾನೆ ಹೇಳ್ಬೋದು. ಇನ್ನೊಂದೇನಪ್ಪಾ ಅಂದ್ರ ಗಾಡಿಗಳನ್ನ ತಗೊಳ್ಳುವಾಗ ಯಾವಾಗಲೂ ಚೆಕ್ ಮಾಡ್ಬಿಟ್ಟು, ಸರಿಯಾಗಿ ಗಾಡಿಗಳನ್ನ ಚೆಕ್ ಮಾಡ್ಬಿಟ್ಟು, ಒಂದ್ಸಲ ಇಲ್ಲಿಂದ ಡೆಲಿವರಿ ಆದ್ಮೇಲೆ ಮತ್ತೆ ಮತ್ತೆ ಪ್ರಾಬ್ಲಮ್ ಐತೆ ಹೇಳಿ ಬರಾಕ ಹೊಳ್ ಬಂದ್ರೆ ಯಾರು ಗಾಡಿಗಳನ್ನ ಕೊಡುದಿಲ್ಲ. ತಗೊಳ್ಳುವಾಗ ಸರಿಯಾಗಿ ಗಾಡಿಗಳನ್ನ ಚೆಕ್ ಮಾಡ್ಬಿಟ್ಟು ತಗೊಳ್ಳಿ ಅಂತ ಹೇಳ್ತಾ ಇರ್ತೇನೆ ಯಾವಾಗ್ಲೂ. ಒಳ್ಳೆ ತುಂಬಾ ಗಾಡಿ ಇಲ್ಲಿ ಸಿಗ್ತಾವ ಅಂತ ಹೇಳ್ಬೋದು. ಇನ್ನೊಂದು ಗಾಡಿ ಲೊಕೇಶನ್ ಮೇನ್ ಅಂದ್ರೆ ಕೊನ್ನೂರಲ್ಲಿ ಗಾಡಿ ಮೇನ್ ಲೊಕೇಶನ್ ಇದೆ. ಬಿಜಾಪುರ ಇಲ್ಲಿ ನೋಡ್ತಾ ಇದ್ರಲ್ಲ ಹೈವೇ ಇದು ಬಿಜಾಪುರ ಟು ಹುಬ್ಳಿ ಮೇನ್ ಇದ್ರ ಗಾಡಿ ಲೊಕೇಶನ್ Konnur ಅಂತ ಹೇಳಿ ಗ್ರಾಮ, ನರಗುಂದ ಆಸ್ಪಾಸ್ ಬರುತ್ತೆ ಇದು. ಇನ್ನೊಂದು ಇಲ್ಲಿ ಲೋನ್ ಫೆಸಿಲಿಟಿನೂ ಅವೈಲೇಬಲ್ ಐತೆ ಅಂತಾನೆ ಹೇಳ್ಬೋದು. 2014ರ ಮಾಡೆಲ್ ನಂತರ ಗಾಡಿಗಳ ಲೋನ್ ಸಿಗ್ತದೆ ನಿಮ್ಗ. ಕಮ್ಸೆ ಕಮ್ ಮಾಡೆಲ್ ಮ್ಯಾಗ ಡಿಪೆಂಡ್ ಅದ ಡೌನ್ ಪೇಮೆಂಟ್.
ಏನು ಅಷ್ಟು ನಮ್ಗೆ ಸರ್ ಪರಿಚಯ ಬೇಕಪ್ಪ ಅಂದ್ರೆ 12ರಂದನು ಮಾಡ್ಬೋದು ಸರ್ ಲೋನ್.
12ರಿಂದನೂ ಮಾಡ್ಬೋದು ಲೋನ್ ಅಂತ ಹೇಳ್ಬೋದು.
ಮಾಡ್ಬೋದು. ನಾವಂದ್ರ ಅಷ್ಟೇ ರಿಸ್ಕ್, ಇದನ್ನ ಸ್ವಲ್ಪ ರಿಸ್ಕ್ ತಗೋಬೇಕಾಗತ್ತೆ ಅಷ್ಟೇ ಸರ್.
ರಿಸ್ಕ್ ತಗೊಂಡ್ ಮಾಡ್ಕೊಡ್ತಾರ ಅಂತ ಹೇಳ್ಬೋದು.
ಮಾಡ್ಬೋದು.
ಇಲ್ಲ ಆಸ್ಪಾಸ್ ಅವ್ರು ಲೋನ್ ಹಾಕಾವ, ಬೇರೆ ಡಿಸ್ಟ್ರಿಕ್ಟ್ ನವ್ರು ಆಗೋದಿಲ್ಲ. ಓನ್ಲಿ ಗದಗ ಡಿಸ್ಟ್ರಿಕ್ಟ್ ನವ್ರು ಅಷ್ಟೇ ಹಾಕೊಂಡ್ರೆ?
ಇಲ್ಲ ಇಲ್ಲ ಸರ್, ಆಲ್ಮೋಸ್ಟ್ ಎಲ್ಲ ಕಡೆ all over Karnataka sir.
ಬೇರೆ all over Karnataka ಮಾಡ್ಕೊಡ್ತೀರಿ? Okay, all over Karnataka ನಿಮ್ಗೆ ಲೋನ್ ಫೆಸಿಲಿಟಿ ಇದಾವ ಅಂತಾನೆ ಹೇಳ್ಬೋದು ಇಲ್ಲಿ ಗಾಡಿಗೆ. ಇಲ್ಲಿ ಇನ್ನೂ ಸ್ಟಾಕ್ ಇನ್ನೆರಡು ದಿನದಲ್ಲಿ ಮತ್ತೆ ಬೇರೆ ಸ್ಟಾಕ್ ಬರ್ತಿರ್ತಾವ, ಹಳೆ ಸ್ಟಾಕ್ ಹೋಗ್ತಿರ್ತಾವ, ಮತ್ತೆ ಬರ್ತಿರ್ತಾವ. ನೀವು ಬಂದ್ ನೋಡ್ತಾ ಇರ್ಬೋದು ಬೇರೆ ಬೇರೆ ಗಾಡಿಗಳು. ಇವಾಗ ಜಸ್ಟ್ ಒಂದು ಡೆಲಿವರಿ ಆಯ್ತು ಗಾಡಿ ಕೂಡ ಅಂತಾನೆ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. ನಮಸ್ಕಾರ.